ಓಂ ಶಂಕರಲಿಂಗಾಯ ನಮಃ. ಮೃತ್ಯುಂಜಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ತೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ಲರಿಗೂ ನಮಸ್ಕಾರ. News Info Master YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸುಸ್ವಾಗತ. ಇಂದಿನ ದಿನ ಸಂಖ್ಯಾಶಾಸ್ತ್ರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಸಂಖ್ಯಾಶಾಸ್ತ್ರವು ಅಕಲ್ಟ್ ಸೈನ್ಸ್ನಲ್ಲಿ ಬರುತ್ತದೆ. ಇದನ್ನು ನಾನ್ ಅಕಾಡೆಮಿಕ್ ಸೈನ್ಸ್ ಎಂದು ಸಹ ಕರೆಯುತ್ತಾರೆ. ಅಂದರೆ ಇದನ್ನು ಶಾಲೆ ಕಾಲೇಜುಗಳಲ್ಲಿ ಕಲಿಸಿಕೊಡುವುದಿಲ್ಲ. ಸಂಖ್ಯಾಶಾಸ್ತ್ರಕ್ಕೆ ತುಂಬ ಹಳೆಯದಾದ ವಿಜ್ಞಾನವೆಂದು ಸಹ ಕರೆಯಲಾಗುತ್ತದೆ. ಸಂಖ್ಯಾಶಾಸ್ತ್ರದಲ್ಲಿ ಸುಮಾರು ಮೆಥಡ್ಗಳಿರುತ್ತವೆ. ಅವುಗಳಲ್ಲಿ ನಾವು ಇಂದು ತಿಳಿದುಕೊಳ್ಳಬೇಕಾಗಿರುವುದು, ಸಂಖ್ಯಾಶಾಸ್ತ್ರದಲ್ಲಿ ಬದಲಾಯಿಸಬಹುದಾದ ಮತ್ತು ಬದಲಾಯಿಸಬಹುದಾದ ಸಂಖ್ಯೆಗಳೆಂದು ಎರಡು ವಿಧ ಮಾಡಿರುತ್ತಾರೆ. ಬದಲಾಯಿಸಬಹುದಾದ ಸಂಖ್ಯೆಗಳು ಹುಟ್ಟಿದ ದಿನಾಂಕ, ಮೂಲಾಂಕ, ಭಾಗ್ಯಾಂಕ, ಆಧಾರ್ ಕಾರ್ಡ್ ಸಂಖ್ಯೆ, ಪಾಸ್ಪೋರ್ಟು ಮತ್ತು ನಿಮ್ಮ ಬ್ಯಾಂಕಿನಲ್ಲಿರುವ ಖಾತೆ ಸಂಖ್ಯೆಯನ್ನು ಬದಲಾಯಿಸಲಾಗುವುದಿಲ್ಲ. ಬದಲಾಯಿಸಬಹುದಾದ ಸಂಖ್ಯೆಗಳು ಎಂದರೆ ಮೊಬೈಲ್ ನಂಬರ್ಗಳು, ಹೆಸರಿನಿಂದ ಬರುವ ನಂಬರ್ಗಳು, ವಾಹನ ನಂಬರ್ಗಳು, ಮನೆ ನಂಬರ್ಗಳು, ಹಾಗೆ ನಿಮ್ಮ ಆಸ್ತಿಯ ನಂಬರ್ಗಳನ್ನು ಬದಲಾಯಿಸಬಹುದಾಗಿದೆ. ಈ ಸಂಖ್ಯೆಗಳು ಹೇಗೆ ಬರುತ್ತವೆ ಎಂದರೆ, ಪೂರ್ವಜನ್ಮ ಫಲದಿಂದ ಒಳ್ಳೆಯ ಸಂಖ್ಯೆಗಳು ಬರುತ್ತವೆ. ನಮ್ಮ ತಂದೆ ತಾಯಿ ಮಾಡುವ ಒಳ್ಳೆಯ ಕೆಲಸದಿಂದ ಸಹ ಒಳ್ಳೆಯ ಸಂಖ್ಯೆಗಳು ಬರುತ್ತವೆ. ದೇವರ ಆಶೀರ್ವಾದದಿಂದ ಮತ್ತು ಮಾಡುವ ಕರ್ಮಾನುಸಾರದಿಂದ ಒಳ್ಳೆಯ ಸಂಖ್ಯೆಗಳು ಬರುತ್ತವೆ. ಇಂದಿನ ದಿನ ನಾವು ಸಂಖ್ಯೆಗಳ ಬಗ್ಗೆ ಒಂದು ಉತ್ತಮವಾದ ಅದ್ಭುತವಾದ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಸಂಖ್ಯೆಗಳು ಅಂದಾಗ ನಾವು ಹುಟ್ಟಿದ ದಿನಾಂಕದಿಂದ ಸಂಖ್ಯೆಗಳು. ಪ್ರತಿಯೊಬ್ಬ ಮನುಷ್ಯನಿಗೆ ಒಂದು ಸಂಖ್ಯೆಯೇ ಇದ್ದೇ ಇರುತ್ತದೆ. ಪ್ರತಿಯೊಬ್ಬ ಮನುಷ್ಯನು ಹುಟ್ಟಿದನಿಂದ ಸಾಯುವವರೆಗೂ ಅವನು ಸಂಖ್ಯೆಯ ಮೇಲೆ ಅವಲಂಬಿತನಾಗಿರ್ತಾನೆ. ಉದಾಹರಣೆಗೆ, ಹುಟ್ಟಿದಾಗ ಹುಟ್ಟಿದ ದಿನಾಂಕ ಸಂಖ್ಯೆ ಆಗ್ತದೆ. ಅವನು ಬೆಳೆದಂತೆ ಅವನ ವಯಸ್ಸು ಕೇಳಬೇಕಾದಾಗ ಸಂಖ್ಯೆಯ ಮುಖಾಂತರ ಹೇಳಬೇಕಾಗುತ್ತದೆ. ನಂತರ ಶಾಲೆಗೆ ಹೋದಾಗ ಅವನ ಹೆಸರು, ಅವನು ಯಾವ ತರಗತಿಯಲ್ಲಿ ಓದುತ್ತಿದ್ದಾನೆ ಎಂದು ಕೇಳಬೇಕಾದಾಗ ಸಂಖ್ಯೆಯನ್ನು ಹೇಳಬೇಕಾಗುತ್ತದೆ. ಆದ್ದರಿಂದ ಸಂಖ್ಯಾಶಾಸ್ತ್ರವು ಮನುಷ್ಯನ ಪ್ರತಿಯೊಂದು ಇದರಲ್ಲೂ ಸಹ ಒಂದು ಮಹತ್ವದ ಪಾತ್ರವನ್ನು ವಹಿಸುತ್ತದೆ. ಈಗ ಮೊದಲಿಗೆ ನಾವು ಹುಟ್ಟಿದ ದಿನಾಂಕದಿಂದ ಸ್ವಭಾವವನ್ನು ತಿಳ್ಕೊಳ್ಳೋಣ. ತಿಂಗಳ ಯಾವುದೇ ಇರಲಿ, ವರ್ಷ ಯಾವುದೇ ಇರಲಿ, ಹುಟ್ಟಿದ ದಿನಾಂಕ 1, 10, 19, 28 ಇದ್ದಾಗ ಅವರ ಗುಣ ಸ್ವಭಾವ ಹೇಗಿರ್ತದೆ ಎಂದು ತಿಳಿಯೋಣ. ಸಂಖ್ಯೆ 1 ಅಧಿಪತಿ ಸೂರ್ಯ, ಅಂದರೆ ರಾಜ. ದಿನಾಂಕ 1, 10, 19, 28ರಂದು ಹುಟ್ಟಿದವರು ಆಡಳಿತ ನಡೆಸುವಂತಹ ವ್ಯಕ್ತಿಗಳಾಗಿರ್ತಾರೆ, ನಾಯಕರಾಗಿರುತ್ತಾರೆ. ಹುಟ್ಟಿರುವುದೇ ಮುನ್ನಡೆಸಲು ಅನ್ನುವಂತೆ ಇರುತ್ತಾರೆ. ಸ್ವತಂತ್ರ ವ್ಯಕ್ತಿಗಳು ಆಗಿರ್ತಾರೆ. ಸ್ವಂತ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ. ತಾವೇ ನಿರ್ಧಾರ ಮಾಡಿರ್ತಾರೆ ಹಾಗೂ ಬೋಲ್ಡ್ ಆಗಿರ್ತಾರೆ. ಆತ್ಮವಿಶ್ವಾಸದಿಂದ ಇರ್ತಾರೆ. ಇವರು ರಿಸ್ಕ್ ತೆಗೆದುಕೊಳ್ಳುವಂಥ ವ್ಯಕ್ತಿಗಳು ಆಗಿರ್ತಾರೆ. ಇವರಲ್ಲಿ ಮುನ್ನುಗ್ಗ ಸ್ವಭಾವವನ್ನು ಕಾಣಬಹುದು. ಯಾವುದೇ ಸವಾಲ್, ಚಾಲೆಂಜಸ್ ತೆಗೆದುಕೊಳ್ಳಲು ಇವರು ಸಿದ್ಧರಿರ್ತಾರೆ. ಜವಾಬ್ದಾರಿ ತೆಗೆದುಕೊಳ್ಳುತ್ತಾರೆ. ಆಕರ್ಷಣೆಯ ಕೇಂದ್ರ ಬಿಂದುಗಳಾಗಿರ್ತಾರೆ. ಇವರಿಗೆ ಗುರುತಿಸಿಕೊಳ್ಳಲು ಮತ್ತು ಹೊಗಳಿಕೆ ಮತ್ತು ಮೆಚ್ಚುಗೆ ಇಷ್ಟಪಡುತ್ತಾರೆ. ಸ್ವತಂತ್ರ, ರಾಯಲ್ ಸ್ಟೈಲ್, ಶೈನಿ ಇಷ್ಟಪಡುತ್ತಾರೆ. ಮುಂದಾಲೋಚನೆ ಇರುತ್ತದೆ. ಕಷ್ಟಪಟ್ಟು ಕೆಲಸ ಮಾಡುವ ವ್ಯಕ್ತಿಗಳಾಗಿರ್ತಾರೆ. ಶ್ರಮಜೀವಿಯಾಗಿರ್ತಾರೆ. ಇವರು ಜನರನ್ನು ಆಕರ್ಷಿಸುವಂಥ ವ್ಯಕ್ತಿಗಳಾಗಿರ್ತಾರೆ. ಇವರಲ್ಲಿ ನಾನು ಅನ್ನುವುದು ಹೆಚ್ಚಿಗೆ ಇರುತ್ತದೆ. ಸ್ವಾರ್ಥಿಗಳಾಗಿರ್ತಾರೆ. ಕೋಪ ಹೆಚ್ಚಿಗೆ ಬರುತ್ತದೆ. ಕೋಪಿಷ್ಠರಾಗಿರ್ತಾರೆ. ಬೇಡಿಕೆಯ ಸ್ವಭಾವ ಇವರಲ್ಲಿ ಕಾಣಬಹುದು. ನಿಯಂತ್ರಣ ಸ್ವಭಾವ ಸಹ ಇವರಲ್ಲಿ ಕಾಣಬಹುದು. ಯಾರು 1, 10, 19, 28ರಂದು ಹುಟ್ಟಿರುತ್ತಾರೆ, ಅವರಿಗೆ ಈ ಮೇಲಿನ ಈಗ ಹೇಳಿದಂತಹ ಸ್ವಭಾವಗಳು ಕಂಡುಬರುತ್ತವೆ. ಇನ್ನು ಅದೇ ರೀತಿ ದಿನಾಂಕ 2, 11, 20, 29ರಂದು ಹುಟ್ಟಿದಂತಹ ವ್ಯಕ್ತಿಗಳಿಗೆ ಈ ಸ್ವಭಾವವು ಅವರಲ್ಲಿ ಕಾಣಬಹುದಾಗಿದೆ. ಇವರ ಸಂಖ್ಯೆ 2 ಆಗಿತ್ತು. ಚಂದ್ರ ಅಧಿಪತಿಯಾಗಿರುತ್ತಾನೆ. ಇವರು ಶಾಂತ ಸ್ವಭಾವದವರಾಗಿರ್ತಾರೆ. ತುಂಬ ಕಾಳಜಿಯುಳ್ಳ ವ್ಯಕ್ತಿಗಳಾಗಿರ್ತಾರೆ. ಇವರು ಬೆಂಬಲ ಸ್ವಭಾವವನ್ನು ಹೊಂದಿರ್ತಾರೆ. ಇವರು ನೋಡಲು ಸುಂದರವಾಗಿರ್ತಾರೆ. ಒಳ್ಳೆಯ ಧ್ವನಿಯನ್ನು ಇವರಲ್ಲಿ ಕಾಣಬಹುದಾಗಿದೆ. ಕ್ರಿಯಾತ್ಮಕ ವ್ಯಕ್ತಿಗಳಾಗಿರ್ತಾರೆ. ಹುಟ್ಟುತ್ತಲೇ ಪ್ರತಿಭಾವಂತರಾಗಿರ್ತಾರೆ. ಹಾಡುವುದು, ನೃತ್ಯ ಮಾಡುವುದು ಇವರ ಒಂದು ಸ್ವಭಾವ ಆಗಿರ್ತದೆ. ಇವರಲ್ಲಿ ಅಂತಃಪ್ರಜ್ಞೆ, ಸಿಕ್ಸ್ ಸೆನ್ಸ್ ಇರುತ್ತದೆ. ಗೆಳೆತನ, ಜೀವನ ಪಾಲುದಾರರು ನೆನಪು ತೀಕ್ಷ್ಣವಾಗಿರುತ್ತದೆ. ಒಳ್ಳೆಯ ಭಾಷಣಕಾರರಾಗಿರ್ತಾರೆ. ಟೀಮ್ ವರ್ಕರ್ ಆಗಿರ್ತಾರೆ. ಇವರು ಮೂಡಿ ಸ್ವಭಾವದವರಾಗಿರ್ತಾರೆ. ಭಾವನಾತ್ಮಕ ಜೀವಿಗಳಾಗಿರ್ತಾರೆ. ಸೂಕ್ಷ್ಮ ಸ್ವಭಾವ.
ಇವರು ಹುಣ್ಣಿಮೆ ಮತ್ತು ಅಮಾವಾಸ್ಯೆದಂದು ಧ್ಯಾನ ಮಾಡುವುದು ಉತ್ತಮ. ಇವರ ಮನಸ್ಸು ಚಂಚಲವಾಗಿರ್ತದೆ, ಬೇಗ ಬೇಜಾರಾಗುತ್ತಾರೆ. ಅತಿಥಿ ಸತ್ಕಾರ, ಒಳ್ಳೆ ಕಾಳಜಿ ಮಾಡುವಂಥ ವ್ಯಕ್ತಿಗಳಾಗಿರ್ತಾರೆ. ಭಯಭೀತಿ ಉಳ್ಳ ವ್ಯಕ್ತಿಗಳಾಗಿರ್ತಾರೆ. ಇವರಲ್ಲಿ ನಾಚಿಕೆ ಸ್ವಭಾವವನ್ನು ಸಹ ಕಾಣಬಹುದಾಗಿದೆ. ಇನ್ನು ದಿನಾಂಕ 3, 12, 21, 30ರಂದು ಹುಟ್ಟಿದ ವ್ಯಕ್ತಿಗಳು ಅಧಿಪತಿ ಗುರು ಇರ್ತಾನೆ. ಇವರಲ್ಲಿ ದೊಡ್ಡ ಆಲೋಚನೆ, ದೊಡ್ಡ ಕನಸುಗಳನ್ನು ಕಾಣಬಹುದಾಗಿದೆ. ತುಂಬ ಜ್ಞಾನಿಗಳಾಗಿರ್ತಾರೆ. ಇವರಿಗೆ ಮೆದುಳು ದೇವರು ಕೊಟ್ಟಂಥ ಉಡುಗೊರೆಯಾಗಿರ್ತದೆ. ಅದೃಷ್ಟವನ್ನು ಸೆಳೆಯುತ್ತಾರೆ, ಬುದ್ಧಿವಂತರಾಗಿರುತ್ತಾರೆ. ಕಲಿಯುವಂತಹ ದಾಹ ಇವರಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಕೊಡುವಂತಹ ವ್ಯಕ್ತಿಗಳಾಗಿರ್ತಾರೆ. ಆಧ್ಯಾತ್ಮಿಕ ಧಾರ್ಮಿಕ ವಿಷಯದಲ್ಲಿ ಆಸಕ್ತಿ ಉಳ್ಳವರಾಗಿರ್ತಾರೆ. ಇವರು ಹುಟ್ಟುತ್ತಲೇ ವಾಸಿ ಮಾಡುವಂತಹ ಶಕ್ತಿಯನ್ನು ಹೊಂದಿರ್ತಾರೆ. ಅಂದರೆ ಯಾವುದೇ ಇದಾದರೂ ಅದನ್ನು ಶಮನ ಮಾಡುವಂಥ ವ್ಯಕ್ತಿಗಳು ಆಗಿರ್ತಾರೆ. ಇವರಲ್ಲಿ ಮಧ್ಯಸ್ಥಿಕೆ ಗುಣವನ್ನು ಕಾಣಬಹುದಾಗಿದೆ. ಸಮಾಜದ ಜೊತೆ ಬೆರೆಯುತ್ತಾರೆ, ಸೇರಿಕೊಳ್ತಾರೆ. ಇದು ಅವರ ಗುಣವಾಗಿರ್ತದೆ. ಸಾಮಾಜಿಕ ಜೀವಿ, ಒಳ್ಳೆ ಮಾತುಗಾರರು, ಮೃದು ನಾಯಕತ್ವ, ಹೊಣೆಗಾರಿಕೆ ವ್ಯಕ್ತಿಗಳಾಗಿರ್ತಾರೆ. ತತ್ವಕ್ಕೆ ಬದ್ಧರಾಗಿರ್ತಾರೆ, ಪ್ರಾಮಾಣಿಕ ವ್ಯಕ್ತಿಗಳಾಗಿರ್ತಾರೆ. ಇವರಲ್ಲಿ ಮುಂದುವರಿಯುವಂಥ ಸ್ವಭಾವವನ್ನು ಸಹ ನಾವು ಕಾಣಬಹುದು. ಇವರು ಬೇರೆಯವರನ್ನು ಬೇಗ ನಂಬುತ್ತಾರೆ. ಜಾಸ್ತಿ ಕೊಡುವುದು, ಜಾಸ್ತಿ ನಂಬೋದು ಇವರಲ್ಲಿ ಕಂಡುಬರುತ್ತದೆ. ಇವರು ಯಾವುದೇ ಕೆಲಸವನ್ನು ಅತ್ಯುತ್ತಮವಾಗಿ ಪ್ರಾರಂಭ ಮಾಡ್ತಾರೆ, ಆದರೆ ಅದನ್ನು ಅಷ್ಟೇ ಕೆಟ್ಟದಾಗಿ ಮುಕ್ತಾಯಗೊಳಿಸುತ್ತಾರೆ. ಯಾವುದೇ ಕೆಲಸವನ್ನು ಪ್ರಾರಂಭಿಸುತ್ತಾರೆ, ಆದರೆ ಯಾವುದೇ ಕೆಲಸವನ್ನು ಪೂರ್ಣವಾಗಿ ಮುಗಿಸುವುದಿಲ್ಲ. ಇನ್ನು ದಿನಾಂಕ 4, 11, ಸಾರಿ, 4, 13, 22, 31 ಹುಟ್ಟಿದಂತಹ ವ್ಯಕ್ತಿಗಳಿಗೆ ರಾಹು ಅಧಿಪತಿಯಾಗಿರ್ತಾನೆ. ಇವರು ರಾಬಿನ್ ಹುಡ್ ತರಹ ಗುಣವನ್ನು ಹೊಂದಿರುತ್ತಾರೆ. ಇವರು ನಿಯಮ ಉಲ್ಲಂಘನೆ ಮಾಡುವವರಾಗಿರ್ತಾರೆ, ರೂಲ್ಸ್ ಬ್ರೇಕ್ ಮಾಡುವಂಥದ್ದು. ತೀಕ್ಷ್ಣ ಬುದ್ಧಿ ಇವರಲ್ಲಿ ಕಾಣಬಹುದು. ತುಂಬ ಜೋರಾಗಿರ್ತಾರೆ, ತುಂಬ ಸಂಘಟಿತರಾಗಿರ್ತಾರೆ, ಶಿಸ್ತಿನ ವ್ಯಕ್ತಿಗಳಾಗಿರ್ತಾರೆ. ಒಳ್ಳೆ ಕಮ್ಯುನಿಕೇಷನ್ ಇವರಲ್ಲಿ ಕಾಣಬಹುದು. ಮಾರಾಟ ಮತ್ತು ಮಾರ್ಕೆಟಿಂಗ್ ಚೆನ್ನಾಗಿ ಮಾಡ್ತಾರೆ. ತುಂಬ ನೇರವಾಗಿ ಮಾತಾಡುವಂಥ ವ್ಯಕ್ತಿಗಳಾಗಿರ್ತಾರೆ. ವಿವಿಧ ಸಮಾಜದಲ್ಲಿ ಇವರು ಸೇವೆ ಸಲ್ಲಿಸುವಂಥ ವ್ಯಕ್ತಿಗಳಾಗಿರ್ತಾರೆ. ಶುದ್ಧ ಹೃದಯವಂತರಾಗಿರ್ತಾರೆ.
ಇವರ ಮನಸ್ಸು ಸಮಾಧಾನವಾಗಿರುವುದಿಲ್ಲ. ಕಠಿಣ ಕೆಲಸಗಳನ್ನು ಮಾಡುತ್ತಾರೆ. ಹಠ, ಕೋಪ ಜಾಸ್ತಿ. ಸಂಶಯ ಮನಸ್ಸು ಇವರದಾಗಿರುತ್ತದೆ. ನಿರ್ಧಾರ ಬೇಗ ಮಾಡುತ್ತಾರೆ. ಯಾವುದೇನಾಗಲಿ ಹಂಚಿಕೆಯನ್ನು ಮಾಡಿಕೊಳ್ಳೋದಿಲ್ಲ. ತಾಮಸಿಕ ಜೀವನವನ್ನು ಹೊಂದಿರುತ್ತಾರೆ. ನೇರ ಮಾತಾಡುವುದು, ವಾದ ಮಾಡುವುದು ಇವರ ಗುಣವಾಗಿರುತ್ತದೆ. ಇನ್ನು ದಿನಾಂಕ 5, 14 ಮತ್ತು 23ರಂದು ಹುಟ್ಟಿದ ವ್ಯಕ್ತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ದಿನಾಂಕ 5, ಸಂಖ್ಯೆ 5 ಬರುತ್ತದೆ. 4 1 5 ಆಗುತ್ತೆ, 2 3 5 ಆಗುತ್ತೆ. ಅಂದರೆ ಇವರ ಸಂಖ್ಯೆ 5 ಬರುತ್ತದೆ. ಈ ಸಂಖ್ಯೆಯ ಅಧಿಪತಿ ಬುಧ ಆಗಿರ್ತಾನೆ. ಸಂಖ್ಯೆ 5 ಎನ್ನುವುದು ಸಮತೋಲನದ ಸಂಖ್ಯೆಯಾಗಿದೆ. ಇವರು ಜೀವನದಲ್ಲಿ ಸಮತೋಲನವಾಗಿ ಇರುತ್ತಾರೆ. ಸಕ್ರಿಯ ಮತ್ತು ಸಂತೋಷ ಜನರಾಗಿರ್ತಾರೆ. ಎಲ್ಲರೊಂದಿಗೆ ಹೊಂದಿಕೊಳ್ಳುವ ಗುಣ ಇವರದಾಗಿರುತ್ತದೆ. ಸಾಹಸಿಗಳಾಗಿರ್ತಾರೆ. ಪ್ರಯಾಣವನ್ನು ಮಾಡುತ್ತಿರುತ್ತಾರೆ. ಮಗುವಿನಂಥ ಗುಣವನ್ನು ಹೊಂದಿರುತ್ತಾರೆ. ಪ್ರಣಯ ಸ್ವಭಾವದವರು ಇರುತ್ತಾರೆ. ಹೆಚ್ಚಿನ ಬುದ್ಧಿವಂತರು, ತೀಕ್ಷ್ಣ ಬುದ್ಧಿ, ಸ್ವಾಭಾವಿಕ ಸ್ವಂತ ಪ್ರೇರಣೆ ಇವರಲ್ಲಿ ಕಾಣಬಹುದು. ಇವರು ಪುಟಿದೇಳುವಂಥ ಸ್ವಭಾವವನ್ನು ಹೊಂದಿರುತ್ತಾರೆ ಮತ್ತು ಹೋರಾಟದ ವ್ಯಕ್ತಿಗಳಾಗಿರ್ತಾರೆ. ಸ್ವತಂತ್ರವಾಗಿ ಇರಲು ಇವರು ಇಷ್ಟಪಡ್ತಾರೆ. ಇವರಲ್ಲಿ ಫೇಲ್ಯೂರ್ ಇರುವುದಿಲ್ಲ. ದೈಹಿಕವಾಗಿ ಇವರು ಆಲಸ್ಯರಾಗಿರ್ತಾರೆ. ದುರಭ್ಯಾಸಗಳು ಇರುತ್ತವೆ. ಇವರಿಗೆ ಯಾವುದೇ ಒತ್ತಾಯ, ಬಲವಂತ ಇಷ್ಟಪಡಲ್ಲ. ಇವರು ದಪ್ಪ ಆಗುವಂಥ ಸಾಧ್ಯತೆ ಇರ್ತದೆ. ಇನ್ನು ದಿನಾಂಕ 6, 15, 24ರಂದು ಜನಿಸಿದಂಥ ವ್ಯಕ್ತಿಗಳ ಸಂಖ್ಯೆ 6 ಆಗುತ್ತದೆ. 6ನ ಅಧಿಪತಿ ಶುಕ್ರ ಆಗುತ್ತಾನೆ. ಶುಕ್ರ ಹೆಣ್ಣು ಮಕ್ಕಳನ್ನು ಪ್ರತಿನಿಧಿಸುತ್ತಾನೆ. ತಾಯಿ, ಅಕ್ಕ, ತಂಗಿ, ಚಿಕ್ಕಮ್ಮ ಈ ರೀತಿಯಾಗಿ ಇವರು ಹೆಣ್ಣು ಮಕ್ಕಳನ್ನು ಗೌರವಿಸಬೇಕು. ಗಂಡಸರಾಗಿದ್ದರೆ ಹೆಣ್ಣು ಮಕ್ಕಳನ್ನು ಗೌರವಿಸಬೇಕು. ಹೆಣ್ಣು ಮಕ್ಕಳಿಗೆ ನಿಂದಿಸಿದರೆ ಅಥವಾ ನೋಯಿಸಿದರೆ ಅವರಿಗೆ ಸಂಖ್ಯೆಯಿಂದ ನೆಗೆಟಿವ್ ಪ್ರಭಾವ ಬೀರುತ್ತದೆ. ಶುಕ್ರ ಗ್ರಹ ಸುಂದರ ಗ್ರಹವಾಗಿರ್ತದೆ. ಇವರುಗಳು ಅಂದವಾಗಿರ್ತಾರೆ, ಕಳೆಯುಳ್ಳವರಾಗಿರ್ತಾರೆ, ಸಂಬಂಧಕ್ಕೆ ಬದ್ಧರಾಗಿರ್ತಾರೆ, ಕಾಳಜಿ ಉಳ್ಳವರಾಗಿರ್ತಾರೆ ಮತ್ತು ಪ್ರೀತಿ ಉಳ್ಳವರಾಗಿರ್ತಾರೆ. ಸರಿದೂಗಿಸಿಕೊಂಡು ಹೋಗುವವರಾಗಿರ್ತಾರೆ. ಇವರು ಗುರುತಿಸಿಕೊಳ್ಳುವುದನ್ನು, ಹೊಗಳಿಕೆಯನ್ನು ಇಷ್ಟಪಡುತ್ತಾರೆ. ಇವರು ಪ್ರೀತಿಸಿ ಮದುವೆಯಾಗುವಂತಹ ಸಾಧ್ಯತೆ ಇರುತ್ತದೆ. ರೊಮ್ಯಾಂಟಿಕ್ ಆಗಿರ್ತಾರೆ. ಹೆಚ್ಚಿನ ಬುದ್ಧಿವಂತರಾಗಿರ್ತಾರೆ.
ಚೆನ್ನಾಗಿ ಮಾತನಾಡುವ ಸ್ವಭಾವದವರಾಗಿರ್ತಾರೆ. ಸಹಾಯ ಮಾಡುವಂತಹ ಸ್ವಭಾವ ಇವರಲ್ಲಿ ಕಂಡುಬರುತ್ತದೆ. ಇವರು ನಾಟಕೀಯವಾಗಿ ಮಾತಾಡುವುದನ್ನು ಸಹ ಮಾಡಬಲ್ಲರು. ತುಂಬ ಚಾಲು ಆಗಿರ್ತಾರೆ, ಟ್ವಿಸ್ಟ್ ಮಾಡ್ತಾರೆ, ತುಂಬ ಕಾಳಜಿ ಮಾಡುವುದು, ಸಂಶಯಾಸ್ಪದ ಮನಸ್ಸು ಇವರು. ಇಲ್ಲ ಅಂತ ಅನ್ನುವುದೇ ಇಲ್ಲ. ಹೆಚ್ಚು ಆಹಾರವನ್ನು ತಿನ್ನುವ ಸ್ವಭಾವ ಇವರಲ್ಲಿ ಕಾಣಬಹುದು. ಆಹಾರ ತಿನ್ನುವುದನ್ನು ಇವರು ನಿಯಂತ್ರಣದಲ್ಲೇ ಇಟ್ಟುಕೊಳ್ಳಬೇಕು. ಇನ್ನು ದಿನಾಂಕ 7/16/25ರಂದು ಜನಿಸಿದಂತಹ ವ್ಯಕ್ತಿಗಳು, ಇವರದು ಸಂಖ್ಯೆ 7 ಆಗಿರ್ತದೆ. 7ರ ಅಧಿಪತಿ ಕೇತು. ಇವರಲ್ಲಿ ಅಂತಃಪ್ರಜ್ಞೆಯನ್ನು ಕಾಣಬಹುದಾಗಿದೆ. ಇವರು ಸ್ವಯಂ ಜಾಗೃತರಾಗಿರ್ತಾರೆ. ದೇಹ ಇದೆ ಇಲ್ಲ, ದೇಹ ಇದೆ ತಲೆ ಇಲ್ಲ, ಊಹೆ ಮಾಡುತ್ತಾರೆ. ಇವರದು ಹುಡುಕಾಟದ ಜೀವನ ಇರುತ್ತದೆ. ಸಂಶೋಧನೆಯನ್ನು ಮಾಡುತ್ತಾರೆ. ಇವರು ಕುತೂಹಲಕಾರಿ ವ್ಯಕ್ತಿಗಳಾಗಿರ್ತಾರೆ. ಇವರ ಯೋಚನೆ ತೀಕ್ಷ್ಣವಾಗಿರುತ್ತದೆ. ಸೂಕ್ಷ್ಮವಾಗಿ ಗಮನಿಸುತ್ತಾರೆ. ವಿದ್ಯಾಭ್ಯಾಸ ಚೆನ್ನಾಗಿರ್ತದೆ. ಉನ್ನತ ವ್ಯಾಸಂಗ, ಆಧ್ಯಾತ್ಮಿಕ ಸ್ವಭಾವ ಇವರಲ್ಲಿ ಕಾಣಬಹುದು. ಪರಿಹಾರ ಪ್ರವೀಣರಾಗಿರುತ್ತಾರೆ. ಇವರ ಯೋಚನೆಗಳು ಆಳವಾಗಿರುತ್ತವೆ. ಕೈಯಿಂದ ಮಾಡುವಂಥ ಕಲೆ, ಕುಶಲ ಕೈಗಾರಿಕೆ ಇವರಲ್ಲಿ ಕಾಣಬಹುದು. ಚಿತ್ರಕಲೆ, ಇವರ ಚಿತ್ರಕಲೆಯನ್ನು ಸಹ ಮಾಡುತ್ತಾರೆ. ಇವರೊಬ್ಬರು ಪರಿಪೂರ್ಣತೆಗಾರರಾಗಿರುತ್ತಾರೆ. ಇವರ ಜೀವನದಲ್ಲಿ ವಿಫಲತೆಯನ್ನು ನೋಡಿದ ಮೇಲೆಯೇ ಇವರು ಉದ್ಧಾರವಾಗುತ್ತಾರೆ. ಸಮಾಜದ ಜೊತೆಗೆ ಕಡಿಮೆ ಬೆರೆಯುವುದು, ತೆರೆದ ಮನಸ್ಸು ಇವರಲ್ಲಿ ಕಾಣುವುದಿಲ್ಲ. ಇವರು ಕಡಿಮೆ ಭರವಸೆ, ಭಯಪಡುತ್ತಾರೆ. ಮನಸ್ಥಿತಿ ಏರುಪೇರಾಗಿರುತ್ತದೆ. ಯೋಚನೆ ಜಾಸ್ತಿ ಮಾಡುತ್ತಾರೆ. ಯಾರ ಜೊತೆ ಸೇರುತ್ತಾರೋ ಅವರನ್ನೇ ಹಿಂಬಾಲಿಸುತ್ತಾರೆ. ಇನ್ನು ದಿನಾಂಕ 8/17/26ರಂದು ಜನಿಸಿದಂಥ ವ್ಯಕ್ತಿಗಳು, ಇವರು ಶ್ರಮಜೀವಿಗಳಾಗಿರ್ತಾರೆ. 8ರ ಅಧಿಪತಿ ಶನಿಯಾಗಿರ್ತಾನೆ. ಇವರಲ್ಲಿ ಅತ್ಯುತ್ತಮ ಕಾರ್ಯನಿರ್ವಹಣೆ ಕೌಶಲ್ಯವನ್ನು ಕಾಣಬಹುದಾಗಿದೆ. ಹಣಕಾಸಿನ ಕೌಶಲ್ಯ ಇವರಲ್ಲಿ ಇರುತ್ತದೆ. ಕಂಪನಿ ಮತ್ತು ಟೀಮ್ ನಿರ್ವಹಣೆಯನ್ನು ಮಾಡುವಂತಹ ವ್ಯಕ್ತಿಗಳಾಗಿರ್ತಾರೆ. ಅಲ್ಲದೆ ಲೆಕ್ಕಾಚಾರದ ವ್ಯಕ್ತಿಯಾಗಿರ್ತಾರೆ. ತಾರ್ಕಿಕ ವ್ಯಕ್ತಿ, ವೈಜ್ಞಾನಿಕವಾಗಿ ಯೋಚಿಸುವುದು ಸಾಧಾರಣದ ವ್ಯಕ್ತಿತ್ವ, ತುಂಬ ಜೋರಾಗಿರ್ತಾರೆ. ನೋಡಲು ಬಲಶಾಲಿಯಾಗಿ ಕಂಡರೂ ಮನಸ್ಸಿನಿಂದ ಮೃದುವಾಗಿರುತ್ತಾರೆ. ಶಾಂತಿಯುತ ಸಂಖ್ಯೆ, ಶಕ್ತಿಯುತ ಸಂಖ್ಯೆ, ಅಧಿಕಾರ, ಜ್ಞಾನ, ಆಧ್ಯಾತ್ಮಿಕ ಇವರಲ್ಲಿ ಕಾಣಬಹುದು. ಶ್ರಮ ಹಾಕಿದರೆ ಏನೆಲ್ಲ ಪಡೆದುಕೊಳ್ಳುತ್ತಾರೆ. ಪ್ರಾಮಾಣಿಕರಾಗಿರ್ತಾರೆ, ಕಷ್ಟಪಟ್ಟು ದುಡಿಯುತ್ತಾರೆ, ಕರ್ಮಯೋಗಿಗಳಾಗಿರ್ತಾರೆ, ನ್ಯಾಯವಾಗಿ ಇರೋದಕ್ಕೆ ಇಷ್ಟಪಡುತ್ತಾರೆ. ಇವರಿಗೆ ಏನಾದರೂ ಸಿಗುವುದು ನಿಧಾನವಾಗಿ ಸಿಗುತ್ತದೆ. ಯಶಸ್ವಿ ವ್ಯಕ್ತಿಗಳಾಗಿರ್ತಾರೆ. ಒಳ್ಳೆಯ ವಾದ ಮಾಡುವಂತಹ ವ್ಯಕ್ತಿಗಳಾಗಿರ್ತಾರೆ. ಇವರಲ್ಲಿ ಕೋಪ ಜಾಸ್ತಿ ಆಗಿರ್ತದೆ. ಇನ್ನು ದಿನಾಂಕ 9, 18, 27ರಂದು ಹುಟ್ಟಿದಂತಹ ವ್ಯಕ್ತಿಗಳ ಸಂಖ್ಯೆ 9 ಆಗುತ್ತದೆ. 9ರ ಅಧಿಪತಿ ಮಂಗಳ ಆಗಿರ್ತಾನೆ. ಇವರು ದೈಹಿಕವಾಗಿ ಶಕ್ತಿಯುಳ್ಳವರಾಗಿರ್ತಾರೆ. ಇವರಲ್ಲಿ ಆತ್ಮವಿಶ್ವಾಸವನ್ನು ಕಾಣಬಹುದು. ಧೈರ್ಯ ಜಾಸ್ತಿ ಆಗಿರುತ್ತದೆ. ನಾಯಕತ್ವ ಗುಣ ಹೊಂದಿರುತ್ತಾರೆ. ಹುಟ್ಟು ಹೋರಾಟಗಾರರಾಗಿರ್ತಾರೆ. ಸೋಲನ್ನು ಇಷ್ಟಪಡುವುದಿಲ್ಲ. ಮನುಷ್ಯತ್ವ ಸ್ವಭಾವವನ್ನು ಇವರಲ್ಲಿ ಕಾಣಬಹುದಾಗಿದೆ. ಸಾಮಾಜಿಕ ಕೆಲಸಗಳನ್ನು ಮಾಡುತ್ತಾರೆ. ಬೇರೆಯವರಿಗೆ ಸಹಾಯ ಮಾಡಲು ಸದಾ ಸಿದ್ಧರಾಗಿರುತ್ತಾರೆ. ಅತ್ಯಂತ ಸಾಮರ್ಥ್ಯವುಳ್ಳ ವ್ಯಕ್ತಿಗಳಾಗಿರ್ತಾರೆ. ಇವರ ಸಾಮರ್ಥ್ಯವನ್ನು ಅವರಿಗೆ ತಿಳಿಸಲು ಇನ್ನೊಬ್ಬ ವ್ಯಕ್ತಿಗಳು ಬೇಕು. ಅಂದರೆ ಹನುಮಂತ ಸಮುದ್ರವನ್ನು ಹಾರಿ ಲಂಕೆಗೆ ಹೋಗಬಲ್ಲೆ ನೀನು ಅನ್ನೋದನ್ನು ರಾಮ ತಿಳಿದ ನಂತರವೇ ಹನುಮಂತನಿಗೆ ಗೊತ್ತಾಗಿದ್ದು. ಆ ಥರದ ವ್ಯಕ್ತಿಗಳಾಗಿರ್ತಾರೆ. ಕರುಣೆ ತೋರಿಸುವ ಗುಣವಂತರಾಗಿರ್ತಾರೆ. ತುಂಬ ಸ್ಟ್ರಾಂಗ್ ಆಗಿರ್ತಾರೆ. ಇವರಲ್ಲೂ ಸಹ ಕೋಪ ಕಾಣಬಹುದು. ಬೇಗ ಕೋಪ ಮಾಡಿಕೊಳ್ಳುತ್ತಾರೆ. ಬೈಯುವುದು, ಜಗಳ ಮಾಡೋದು ಸಹ ಇವರಲ್ಲಿ ಕಾಣುತ್ತದೆ. ಹೆಚ್ಚಿನ ಅಹಂಕಾರ ಇವರಲ್ಲಿ ಇರುತ್ತದೆ. ತುಂಬ ವಾದ ಮಾಡುವವರಾಗಿರ್ತಾರೆ. ಒಳ್ಳೆ ಜ್ಞಾನ ಇರುವ ವ್ಯಕ್ತಿಗಳಾಗಿರ್ತಾರೆ. ಆದರೆ ಮನಸ್ಸು ಸ್ಥಿರವಾಗಿರುವುದಿಲ್ಲ. ಯೋಚನೆ ಕಡಿಮೆ ಮಾಡುತ್ತಾರೆ. ತಪ್ಪು ಮಾಡುವ ಅವಕಾಶ ಇರುತ್ತದೆ. ಏಳು ಏಳು ಬೀಳುವುದು ಜಾಸ್ತಿ ಇರುತ್ತದೆ. ಇದು 9 ಜನರ 1ರಿಂದ 9 ಸಂಖ್ಯೆಯಲ್ಲಿ ಹುಟ್ಟಿದಂತಹ, ಅಂದರೆ 1 ಅಂದರೆ 1, 10, 28, ಅಂದರೆ ಸಿಂಗಲ್ ಡಿಜಿಟಿಗೆ ತರಬೇಕಾಗ್ತದೆ. ಆ ಥರದಲ್ಲಿ ಈ ಸಂಖ್ಯಾಶಾಸ್ತ್ರದ ಅವರ ಗುಣ ಸ್ವಭಾವಗಳನ್ನು ಇದರಲ್ಲಿ ತಿಳಿಸಲಾಗಿದೆ. ಇದರಲ್ಲಿ ಲೋಸ ಗ್ರಿಡ್ ಅಂತ ಬರುತ್ತದೆ. ಅದರಲ್ಲಿ ಮೂಲಾಂಕ, ಭಾಗ್ಯಾಂಕ, ಕುವ ಸಂಖ್ಯೆಗಳನ್ನು ತುಂಬಿಸಲಾಗುತ್ತದೆ ಮತ್ತು ಯಾವ ಜಾಗ ಖಾಲಿ ಇರುತ್ತದೆ ಅದು ಆ ಸಂಖ್ಯೆಯ ಪ್ರಭಾವ ಇವರ ಮೇಲೆ ಇರುವುದಿಲ್ಲ. ಅದನ್ನು ಮುಂದಿನ ದಿನಗಳಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋನ ವೀಕ್ಷಿಸಿದಂಥ ಎಲ್ಲರಿಗೂ ಧನ್ಯವಾದಗಳು. ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಮತ್ತು ಐಕಾನ್ ಬಟನ್ ಒತ್ತಲು ಮರೆಯದಿರಿ. ಎಲ್ಲರಿಗೂ ನಮಸ್ಕಾರ.